ಹಾಯ್ ಎಲ್ಲರಿಗೂ ನಮಸ್ಕಾರ, ಏಂಜಲ್ ವ್ಲಾಗ್ಗೆ ಸ್ವಾಗತ. ನಾನು ಚಂದ್ರಿಕಾ. ಇದು ಮುಂಬೈನ ಕೊನೆಯ ದಿನದ ವಿಡಿಯೋ ಇದಾಗಿರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದ್ದಂತಹ ವಿಡಿಯೋ, ಯಾರು ಕೂಡ ಮಿಸ್ ಮಾಡದೆ ಈ ಒಂದು ವಿಡಿಯೋನ ಫುಲ್ಲಾಗಿ ನೋಡಿ. ವೇವ್ಸ್ ಪ್ರೋಗ್ರಾಮ್ಗೆ ಯಾರೆಲ್ಲ ಹೋಗಬೇಕು ಅಂದ್ಕೊಂಡಿದ್ರು ಬೈ ಮಿಸ್ ಆಗಿ ಹೋಗದೆ ಇದ್ದಾಗ ಈ ಒಂದು ವಿಡಿಯೋಸ್ ನೋಡಿದಾಗ ಸ್ವಲ್ಪನಾದರೂ ಖುಷಿ ಆಗ್ಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಒಂದು ಜಸ್ಟ್ ಒಂದು ವಿಡಿಯೋ ಅಲ್ಲ, ನಾನು ಟ್ರಾವೆಲಿಂಗ್ ಮತ್ತು ನಾವು ರಿಟರ್ನ್ ಬ್ಯಾಂಗ್ಳೂರ್ಗೆ ಹೋಗಿದ್ದಂಥ ವಿಡಿಯೋ ಕೂಡ ಎರಡೂ ಸೇರಿಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಯಾಕೆಂದರೆ ತುಂಬ ಲಾಂಗ್ ಆಗ್ತಿದೆ ಮತ್ತು ತುಂಬಾ ಗ್ಯಾಪ್ ಕೂಡ ಆಗಿತ್ತು. ಅದಕ್ಕೋಸ್ಕರ ನಾನು ಎರಡು ವಿಡಿಯೋನ ಒಂದರಲ್ಲೇ ಹಾಕಿರುವಂಥದ್ದು. ಯಾರು ಕೂಡ ಸ್ಕಿಪ್ ಮಾಡದೆ ಈ ವಿಡಿಯೋನ ಫುಲ್ಲಾಗಿ ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇದ್ಬಿಟ್ಟು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಟಿಫನ್ ಮಾಡಲಿಕ್ಕೆ ಹೋದ್ವಿ. ಇದಾದಮೇಲೆ ಮತ್ತು ನಮಗೆ ಟೈಮ್ ಇತ್ತಲ್ಲ, ಮಾರ್ನಿಂಗ್ ಏನೂ ಪ್ರಾಕ್ಟೀಸ್ ಇರಲಿಲ್ಲ. ಈಗ ಆಲ್ಮೋಸ್ಟ್ ಫೋರ್ ಡೇಸ್ ಪ್ರಾಕ್ಟೀಸ್ ಕೂಡ ನಾವು ಮಾಡಿದ್ವಿ. ಹಾಗಾಗಿ ಮತ್ತೇನು ಮಾಡೋ ಅವಶ್ಯಕತೆ ಇಲ್ಲ ಅಂತ ನಮಗೆ ಮಾರ್ನಿಂಗ್ ಏನು ಮಾಡಿಸಿರಲಿಲ್ಲ. ಹಾಗಾಗಿ ಟಿಫನ್ ಅಷ್ಟೇ ಮಾಡಿಕೊಂಡು ಸೀದಾ ಮತ್ತೆ ರೂಮ್ಗೆ ಬಂದು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ರೆಡಿ ಆಗಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಕ್ಚುಲಿ ನಾನು ಎರಡು ಗಂಟೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇರೋದು. ಯಾಕಂದರೆ ಈ ಒಂದು ಮೇಕಪ್ ಇದೆ ಅಲ್ವಾ, ಮೇಕಪ್ ಆಗಿರ್ಬೋದು, ಹೇರ್ ಸ್ಟೈಲ್ ಆಗಿರ್ಬೋದು, ಸ್ಯಾರಿ ವೇರಿಂಗ್ ಆಗಿರ್ಬೋದು, ಸ್ವಲ್ಪ ಕಷ್ಟ ಅನಿಸುತ್ತೆ. ಯಾಕಂದರೆ ಈಗ ಒಂದು ಡ್ರೆಸ್ ಹಾಕ್ಕೊಂಡು ಪಟ್ ಅಂತ ನಮಗೆ ಬೇಕಾದ ಬೇಕಾದ ರೀತಿಯಲ್ಲಿ ಮೇಕಪ್ ಮಾಡ್ಕೊಡೋದು ತುಂಬ ಈಸಿ. ಬಟ್ ಈಗ ನಾವೇನಾದರೂ ಯಾವ ಒಂದು ಡೊಳ್ಳು ಕುಣಿತ ಆಗಿರ್ಬೋದು, ವೀರಗಾಸೆ ಈ ಥರ ಎಲ್ಲ ಮಾಡಬೇಕು ಅಂದಾಗ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ಅವಳಿಗೂ ನಾನು ನಾನು ಫಸ್ಟೆಲ್ಲ ಮೇಕಪ್ ಎಲ್ಲ ಆಗಿಬಿಟ್ಟು ಹೇರ್ ಸ್ಟೈಲೆಲ್ಲ ಮಾಡ್ಕೊಂಡು ಆದ ನಂತರದಲ್ಲಿ ನನ್ನ ಕೊಲೀಗ್ ಅವರು ಡ್ಯಾನ್ಸ್ ಪ್ರೋಗ್ರಾಮಲ್ಲಿ ಇದಾದಂಥವ್ರು ಯಶೋ, ಅವಳಿಗೂ ಕೂಡ ನಾನು ರೆಡಿ ಮಾಡಿಬಿಟ್ಟು ಸ್ಯಾರಿ ಎಲ್ಲ ವೇರ್ ಮಾಡಿದೆ. ಟೈಮ್ ಆಗೋಗ್ಬಿಟ್ಟಿತ್ತು ಆಲ್ರೆಡಿ, ತುಂಬ ಟೈಮ್ ಆಗಿದೆ. ಯಾಕಂದರೆ ಒಬ್ರಿಗಿಬ್ರಿಗೋಸ್ಕರ ಬಸ್ ವೇಟ್ ಮಾಡೋಲ್ಲ, ಅದಕ್ಕೋಸ್ಕರ ಅವಳೇನು ರೆಡಿ ಆಗಿರಲಿಲ್ಲ. ಸೀದಾ ಹಾಗೆ ಬಂದುಬಿಟ್ಟು ನಾವು ಹೇಗಿದ್ವು ಹಾಗೆ. ಬಟ್ ನಾನು ರೆಡಿ ಆಗಿದ್ದೆ, ಅವಳು ರೆಡಿ ಆಗಿರಲಿಲ್ಲ. ಮತ್ತು ಬಂದು ಸೀದಾ ಎಲ್ಲರಿಗೂ I D card check ಮಾಡಿ, ಎಲ್ಲನೂ ಟೀಮ್ ಯಾವ ಟೀಮು ಅಂತ ಎಲ್ಲನೂ ಚೆಕ್ ಮಾಡಿ ಒಬ್ಬೊಬ್ಬರನ್ನೇ ನಮಗೆ ಒಳಗೆ ಬಿಟ್ಟರೆ. ನೋಡ್ತಾ ಇರ್ಬೋದು ಎಷ್ಟು ಸೆಕ್ಯೂರಿಟಿ ಇತ್ತು ಅಂತ ಅಂದರೆ, ನಾನು ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ಮೋದಿಯವ್ರು ಬರ್ತಾರೆ, ಮೋದಿಯವ್ರ ಮುಂದೆ ನಾವು ಒಂದು ಡ್ಯಾನ್ಸ್ ಪರ್ಫಾರ್ಮ್ ಮಾಡ್ಬೋದು, ಈ ಒಂದು ಅವಕಾಶ ಯಾರಿಗೂ ಸಿಕ್ಕಿಲ್ಲ, ನನಗೆ ಸಿಕ್ಕಿದೆ ಅಂತ ನಾನು ತುಂಬಾ ಆಸೆ ಕನಸುಗಳನ್ನ ಇಟ್ಕೊಂಡಿದ್ದೆ. ಯಾಕಂದರೆ ತುಂಬಾ ಇಷ್ಟ ಇರುತ್ತಲ್ವ ಯಾರಿಗೆ ಹೇಳಿ, ಒಬ್ಬ ಒಬ್ಬ ಪವರ್ಫುಲ್ ವ್ಯಕ್ತಿಯ ಮುಂದೆ, ಅದರಲ್ಲೂ ಭಾರತದ ಪ್ರಧಾನಮಂತ್ರಿ ಅವ್ರ ಮುಂದೆ ಒಂದು ಪ್ರೋಗ್ರಾಮ್ ಕೊಡೋದು ಅಂದರೆ ಸುಮ್ಮನೆನಾ? ಬಟ್ ನನಗೆ ಅವಕಾಶ ಸಿಕ್ಕಿದೆ ಅಂದರೆ ತುಂಬಾ ಖುಷಿ ಆಗ್ಬಿಟ್ಟಿದ್ದೆ. ಬಟ್ ಅದು ಅವರು ಕಾರಣಾಂತರಗಳಿಂದ ಫಸ್ಟ್ ಡೇ ಅಷ್ಟೇ ಬಂದಿದ್ದರು. ಬಟ್ ಲಾಸ್ಟ್ ಡೇ ಡೇ ಬರ್ತೀವಿ ಅಂತ ಹೇಳಿದ್ರಂತೆ, ಏನೋ ಬಂದಿಲ್ಲ ಕಾರಣಾಂತರಗಳಿಂದ, ತುಂಬ ಬ್ಯುಸಿ ಇರ್ತಾರಲ್ವ, ಅದಕ್ಕೋಸ್ಕರ ನಾವು ಸ್ವಲ್ಪ ನನಗೊಂದು ಸ್ವಲ್ಪ ಬೇಜಾರಾಯಿತು. ಪರವಾಗಿಲ್ಲ ಅಂದ್ಕೊಂಡು, ಬಟ್ ಈ ಒಂದು ಅವಕಾಶ, ಈ ಒಂದು ದೊಡ್ಡ ಸ್ಟೇಜ್ ಸಿಕ್ಕಿದೆ ಅಲ್ಲ, ಒಂದು ಸಿಕ್ಕಿದೆ ಅಲ್ಲ ಅನ್ನೋ ಖುಷಿನೇ ಒಂದು ದೊಡ್ಡದು ಅಂತ ಹೇಳ್ಬೋದು. ಇದಾದಮೇಲೆ ನಾವು ಸೀದಾ ಒಳಗಡೆ ಎಂಟ್ರಿ ಕೊಟ್ಟಾದಮೇಲೆ ಅವಳಿಗೇನು ಮೇಕಪ್ ಏನು ಮಾಡಿರಲಿಲ್ಲ, ಹೇರ್ ಸ್ಟೈಲ್ ಏನು ಮಾಡಿರಲಿಲ್ಲ. ಅದಕ್ಕೋಸ್ಕರ ಅವಳು ಸ್ವಲ್ಪ ನನಗಿಂತ ಚಿಕ್ಕವಳಾಗಿದ್ದಾಳೆ, ಒಂದು ಒಂದು ಮೂರು ನಾಲ್ಕು ವರ್ಷ ಚಿಕ್ಕವರೇ. ಅವರು ಅವ್ರದ್ದೇ ಆದಂಥ ಅವ್ರು ವೆಸ್ಟರ್ನ್ ಡ್ಯಾನ್ಸ್ ಮಾಡ್ತಾರೆ, ಅವ್ರದ್ದು ಅವ್ರದ್ದೇ ಸ್ಟೈಲ್ ಇರುತ್ತೆ, ಅವ್ರದ್ದೇ ಮೇಕಪ್ ಇರುತ್ತೆ. ಬಟ್ ಇದಕ್ಕೂ ಅದಕ್ಕೂ ಸ್ವಲ್ಪ ತುಂಬಾ ಡಿಫ್ರೆನ್ಸ್ ಅನಿಸುತ್ತೆ. ಅದಕ್ಕೋಸ್ಕರನೇ ಅಕ್ಕ ನೀವೇ ಮಾಡಿ ಅಂತ ಹೇಳ್ತಾಯಿದ್ಲು. ನಾನು ಹೇಗೆ ಮಾಡ್ಕೊಂಡಿದ್ದೆ, ನಾನು ಅವಳಿಗೆಲ್ಲ ಮಾಡ್ತಾಯಿದ್ದೆ. ಎಲ್ಲ ಮಾಡಾದ್ಮೇಲೆ ನನಗೂ ಟೈಮ್ ಆಗಿತ್ತು ಅಂತಂದು ಹೇಳ್ಬಿಟ್ಟು ನಾನು ಯಾವುದೇ ರೀತಿ ವಿಭೂತಿ ಆಗಿರ್ಬೋದು, ಕಣ್ಪಕ್ಕ ಈ ಟಿಕ್ಕೆಗಳು ಇಟ್ಕೊಂಡು ಏನೂ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಇಲ್ಲಿ ಬಂದುಬಿಟ್ಟು ಅವಳಿಗೆಲ್ಲ ಹೇರ್ ಸ್ಟೈಲ್ ಮಾಡಿಬಿಟ್ಟು ಎಲ್ಲನೂ ಸರ ಎಲ್ಲ ವೇರ್ ಮಾಡಿ, ಅಲ್ಲಿ ರೂಮಲ್ಲೇ ನಾವೆಲ್ಲ ಸ್ಯಾರಿ ಎಲ್ಲ ವೇರ್ ಮಾಡಿದ್ವಿ. ಹಾಗಾಗಿ ಅದೇನು ಉಡ್ಸೋವಂಥ ಅವಶ್ಯಕತೆ ಇಲ್ಲಿ ಮತ್ತೇನಿರಲಿಲ್ಲ. ಯಾಕಂದರೆ ಅವಳು ಹಾಗೆ ಅಕ್ಕ ಆ ಥರ ಆಗ್ತಿದೆ ಈ ಥರ ಆಗ್ತಿದೆ ಅಂತ ಹೇಳ್ತಾ ಇದ್ಲು ಕಾಲ ಹತ್ರ. ಬಟ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊತ ಎಲ್ಲ ಪಿನ್ನೆಲ್ಲ ಹಾಕ್ಬಿಟ್ಟು ಸೇಫ್ಟಿ ಪಿನ್ನೆಲ್ಲ ಹಾಕ್ಬಿಟ್ಟು ಸರಿ ಮಾಡಿದೆ. ಅದಾದಮೇಲೆ ನಿನ್ನ ಮೇಕಪ್ ನೀನು ಆಗಪ್ಪ, ಹಿಂಗೆ ಹೆಂಗೆ ಹೆಂಗೆ ಇಷ್ಟ ಬರುತ್ತೋ ಹಂಗಾಗು, ಬಟ್ ಲ ಫೈನಲ್ ಟಚ್ ನಾನು ಕೊಡ್ತೀನಿ ಅಂತ ಹೇಳಿದೆ. ಸರಿ ಅಕ್ಕ ಅಂತ ಹೇಳ್ಬಿಟ್ಟು ಅವಳು ರೆಡಿ ಆಗ್ತಾ ಹೋದ್ಲು. ರೆಡಿ ಆದಮೇಲೆ ಇನ್ನೊಬ್ಬರು ಯಕ್ಷಗಾನ ಅವ್ರನ್ನ ಮಾತಾಡ್ಸ್ಕೊಂಬರೋಣ ಅಂತಂದು ಅಲ್ಲಿ ಹೋದೆ. ಅವಳು ಕೂಡ ಫುಲ್ ರೆಡಿ ಆಗ್ತಾನೆ ಇದ್ಲು. ನಂದೇ ಲೇಟು ಅಂದ್ಕೊಂಡು ನಮ್ಗಿನ್ನ ಲೇಟು, ಯಾಕಂದರೆ ತುಂಬ ಯಕ್ಷಗಾನನೂ ತುಂಬ ನೋಡೋಕೆ ಮಾತ್ರ ಈಸಿ ಅನಿಸುತ್ತೆ, ಬಟ್ ಮೇಕಪ್ಪು ಹೆವಿ ಇರುತ್ತೆ. ಅವ್ರನ್ನ ಮಾತಾಡಿಸ್ಕೊಂಡು ಮತ್ತು ನಾವು ಔಟ್ ಸೈಡ್ ಹೋದ್ವಿ. ಮತ್ತು ನಾವು ಎಂಟ್ರೆನ್ಸಲ್ಲಿ ನಮಗೆ ಒಂದು ಪ್ರೋಗ್ರಾಮ್ ಇತ್ತು, ಅಲ್ಲಿ ಸಹ ಫಸ್ಟ್ ಅಲ್ಲಿ ಮಾಡಬೇಕಿತ್ತು. ಅದಕ್ಕಿಂತ ಮುಂಚೆ ಇನ್ನೊಬ್ರದ್ದು ಇತ್ತು ಟೈಗರ್ ಡ್ಯಾನ್ಸು, ಹುಲಿ ಕುಣಿತ. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಎಲ್ಲರೂ ದೊಡ್ಡ ದೊಡ್ಡವರೇ, ಬಟ್ ಹೊಟ್ಟೆ ಎಲ್ಲ ಬಿಟ್ಕೊಂಡು ಮಾಡ್ತಾಯಿದ್ರು. ಒಂಥರ ಖುಷಿ ಆಗ್ತಾಯಿತ್ತು, ಒಂದು ಕಡೆ ನಗು ಬರ್ತಾಯಿತ್ತು. ನೀವೇ ನೋಡ್ಕೊಂಬನ್ನಿ. ನೋಡಿದ್ರಲ್ಲ ಯಾವ ಥರ ಮಾಡಿದರು ಅಂತಂದು. ತುಂಬ ಈಸಿ ಸ್ಟೆಪ್ಸು, ಚಿಕ್ಕ ಮಕ್ಕಳು ಮಾಡ್ತಾರೆ. ಬಟ್ ಆದರೂ ಅವ್ರದ್ದು ಒಂದು ಅದು ಒಂದು ಸ್ಟೇಟಿಂದು ಅದು ಕಲೆ ಕೂಡ ಹೌದು. ಆ ಥರ ಮಾಡ್ಕೊಂಬಂದಿದ್ದಾರೆ. ನಮ್ದು ಹೆಂಗೆ ಕರ್ನಾಟಕದಲ್ಲಿ ನಾವೀಗ ಡೊಳ್ಳು ಕುಣಿತನ ಯಾವ ರೀತಿಯಾಗಿ ಮಾಡ್ಲಿಕ್ಕೆ ಹೋಗಿದ್ದೀವಿ, ಅವರು ಕೂಡ ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು. ನಾವು ಈ ಒಂದು ಧೀರುಭಾಯಿ ಅಂಬಾನಿ ಅವ್ರದ್ದು ಒಂದು ಇದರಲ್ಲಿ ನಾವು ಮಾಡ್ತಾ ಇರೋವಂಥದ್ದು ಜಿಯೋ ವರ್ಲ್ಡಲ್ಲಿ. ತುಂಬಾ ಖುಷಿ ಆಗ್ತಾಯಿತ್ತು ಈ ಒಂದು ಅವಕಾಶ ಸಿಕ್ಕಿರುವಂಥದ್ದು. ನಮಗೆ ಸ್ಟೇಜ್ ಮೇಲೂ ಇತ್ತು, ಹೊರಗಡೆ ಎಂಟ್ರೆನ್ಸಲ್ಲಿ ತುಂಬ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದಿದ್ದು, ಅವ್ರ ಮುಂದೆ ಮಾಡುವಂಥದ್ದು ಇತ್ತು. ನೋಡ್ತಾ ಇರ್ಬೋದು ಈಗ ನಮ್ಮದು ನೆಕ್ಸ್ಟ್ ಟೈಮ್ ಆಗಿತ್ತು.
ನೋಡಿದ್ರಲ್ಲ ಯಾವ ರೀತಿ ಆಗಿತ್ತು ನಮ್ಮ ಡೊಳ್ಳು ಕುಣಿತ ಅಂತ. ಬಟ್ ಔಟ್ಸೈಡ್ ಮಾತ್ರ ಅಲ್ಲ, ದೊಡ್ಡ ಸ್ಟೇಜ್ ಮೇಲೂ ಇತ್ತು. ಅಲ್ಲಿಗೆ ಹೋಗೋಕ್ಕೆ ಹರಸಾಹಸ ಪಡ್ಕೊಂಡು ಹೋಗ್ತಾ ಇದ್ವಿ. ಅದರಲ್ಲಿ ನಾವು ಒಂದು ಸ್ವಲ್ಪ ಮೆಮೊರೀಸಾಗಿ ಉಳ್ಕೊಳ್ಳುತ್ತೆ ಅಂತ ವೀಡಿಯೋಸ್ ಕೂಡ ಮಾಡ್ತಾಯಿದ್ವಿ. ನಮಗೆ ಒಬ್ಬರು ಮೇಡಮ್ ಕೂಡ ಬಂದುಬಿಟ್ಟು ಅವ್ರು ನಮಗೆ ತುಂಬ ಸಪೋರ್ಟ್ ಮಾಡ್ಕೊತ ಕರ್ಕೊಂಡು ಹೋಗ್ತಾಯಿದ್ರು. ನೋಡ್ತಾ ಇರ್ಬೋದು ವೇವ್ಸ್ ಪ್ರೋಗ್ರಾಮಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿತ್ತು ಅಂದರೆ ಜಿಯೋ ವರ್ಲ್ಡ್ ಅಂತ ಅಂದರೆ ನನಗೆ ತುಂಬಾ ಖುಷಿ ಆಗೋಯಿತು, ಅಷ್ಟು ಬ್ಯೂಟಿಫುಲ್ ಆಗಿತ್ತು. ಬಟ್ ಯಾವ ಕಡೆ ಹೋಗ್ತಾ ಇದ್ವಿ, ಯಾವ ಕಡೆ ಬರ್ತಾ ಇದ್ವಿ ಅನ್ನೋದೇ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಒಂಥರ ಏನೋ ಅಂತಾರಲ್ಲ, ಖುಷಿ ಆಗುತ್ತೆ ಅಂತಲೂ ಅಷ್ಟು ಖುಷಿ ಆಗ್ತಾಯಿತ್ತು. ಬಟ್ ಬೆಂಗಳೂರಲ್ಲಿ ಈ ಥರನೇ ಇರುತ್ತೆ, ಬಟ್ ಬೆಂಗಳೂರಿಗಿಂತ ಏನೋ ಒಂಥರ ಮುಂಬೈಯಲ್ಲಿ ವಾವ್ ಅನ್ನೋ ಥರನೇ ಇತ್ತು. ಯಾಕೆಂದರೆ ಇಷ್ಟು ನನಗೆ ಇವು ಹೊರ್ಗಡೆದೆಲ್ಲ ನೋಡಿ ಖುಷಿಗಿಂತ ಬಟ್ ನನಗೆ ಸ್ಟೇಜ್ ನೋಡಿ ಆಗಿದಂತಹ ಖುಷಿನೇ ತುಂಬಾ ಅಂತ ಹೇಳ್ಬೋದು. ಯಾರಿಗೂ ಈ ಒಂದು ಅವಕಾಶ ಸಿಕ್ಕಿರಲ್ಲ, ಸಿಕ್ಕಾಗ ಅದನ್ನು ಒಳ್ಳೆ ರೀತಿಯಿಂದ ಉಪಯೋಗಿಸ್ಕೋಬೇಕು ಅನ್ನೋದು ನನ್ನ ಒಂದು ಪಾಲಿಸಿ ಅಂತ ಹೇಳ್ಬೋದು. ಈಗ ನೋಡಿರ್ಬೋದು, ಇದನ್ನೆಲ್ಲನೂ ನೋಡ್ತಾ ಇದ್ದೀರಿ ಎಷ್ಟು ಬ್ಯೂಟಿಫುಲ್ ಮಾಡಿದರು ಅಂದರೆ ಒಂದು ವೇದಿಕೆ ಕೂಡ ಅಷ್ಟೇ ಅದ್ಭುತವಾಗಿತ್ತು. ಕನ್ನಡದಲ್ಲಿ ಹೇಳೋದಾದರೆ ನಾನು ಕೂಡ ಒಂಥರ ಮೆಮೊರೀಸಾಗಿ ಉಳ್ಕೊಳ್ಳುತ್ತೆ, ಈ ಒಂದು ಜಾಗದಲ್ಲಿ ನಾನು ಬಂದು ಹೋಗಿದ್ದೆ ಕರ್ನಾಟಕದಿಂದ ಅಂತ ಅಂದಾಗ ಒಂಥರ ತುಂಬಾ ಖುಷಿ ಆಗುತ್ತೆ. ಅದಕ್ಕೋಸ್ಕರನೇ ಪ್ರತಿಯೊಂದು ನಾನು ವೀಡಿಯೋಸ್ನೆಲ್ಲ ಮಾಡ್ಕೊತಾ ಇದ್ದೀನಿ. ಎಲ್ಲರೂ ಸಹ ಮೋದಿಯವರು, ಪ್ರತಿಯೊಬ್ಬ ವ್ಯಕ್ತಿಗಳು ಸಹ ಹೀರೋ ಹೀರೋಯಿನ್ಗಳು, ಬಾಲಿವುಡ್ ಹೀರೋ ಹೀರೋಯಿನ್ಸ್ ಕೂಡ ಈ ಒಂದು ಸ್ಟೇಜ್ ಮುಖಾಂತರನೇ, ಎಂಟ್ರೆನ್ಸ್ ಮುಖಾಂತರನೇ ಹೋಗಿದ್ದಂಥದ್ದು ಸ್ಟೇಜ್ ಹತ್ರ. ಅಂದರೆ ಖುಷಿ ಆಗ್ತಾಯಿತ್ತು. ಇದಾದಮೇಲೆ ಎಲ್ಲ ಆರ್ಟಿಸ್ಟಿಗೆ, ಎಲ್ಲ ಸ್ಟೇಟ್ ಆರ್ಟಿಸ್ಟಿಗೆ ಒಂದು ಇರಲಿಕ್ಕೆ ಅಂದರೆ ನಾವೆಲ್ಲ ಆಲ್ರೆಡಿ ಮೇಕಪ್ ಆಗಿ ಬಂದು ಬಂದಿದ್ವಿ. ಒಂದು ಸ್ವಲ್ಪ ಇದ್ಬಿಟ್ಟು ಸ್ಟೇ ಮಾಡಿಕೊಂಡು ಟೀ ಕಾಫಿ ಕುಡ್ಕೊಂಡು ಕೂರಲಿಕ್ಕೆ ಅಂತ, ರೆಸ್ಟ್ ಮಾಡಲಿಕ್ಕೆ ಅಂತ ಇದ್ದಿದ್ದಂಥ ಆ ಒಂದು ಪ್ಲೇಸ್ ನಮಗೆ ಕೊಟ್ಟಿದ್ದರು. ಇದಾದ ನಂತರದಲ್ಲಿ ನಾವು ಸ್ಟೇಜ್ ಮೇಲೆ ಹೋಗಲಿಕ್ಕೆ ಅಲ್ಲೂ ಸಹ ವೀಡಿಯೋ ಮಾಡ್ಕೊತಾ ಇದ್ದೀನಿ ನೋಡಿ. ನಾನು ಸ್ಟೇಜ್ ಬ್ಯಾಕ್ ಸೈಡ್ ಇದ್ದಿದ್ದು, ಇಲ್ಲಿ ಒಂದು ಆಲ್ರೆಡಿ ಒಬ್ಬರು ಪ್ರೋಗ್ರಾಮ್ ನಡೀತಾ ಇದೆ, ಪಂಜಾಬ್ ಅವ್ರದ್ದು ಅಂತಲೇ ಹೇಳ್ಬೋದು. ಇದಾದಮೇಲೆ ನಾಗಾಲ್ಯಾಂಡ್ ಅವರು ಪಕ್ಕದಲ್ಲೇ ನಿಂತಿದ್ರು, ಅವ್ರ ಜೊತೆಗೂ ಸಹ ನಾನು ಫೋಸ್ ಕೊಟ್ಕೊತ ವೀಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ದೆ. ಅವರು ಸಹ ಸಖತ್ತಾಗೆ ಫೋಸ್ ಕೊಟ್ಟರು. ಸೊ ಇದಾದಮೇಲೆ ಫೈನಲಾಗಿ ಎಲ್ಲನೂ ಸಹ ನಮ್ಮ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಪ್ರತಿಯೊಂದು ಸ್ಟೇಟು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲ ಕೂಡ ಮುಗೀತು. ಇದಾದ ನಂತರದಲ್ಲಿ ಲಾಸ್ಟಾಗಿರುತ್ತೆ ಅಲ್ವಾ ಎಲ್ಲರಿಗೂ ಕ್ರೇಜ್, ಎಲ್ಲರ ಜೊತೆಗೂ ಸಹ ಸೆಲ್ಫಿ ಫೋಟೋಸ್ ತಕ್ಕೊಳೋದು, ಗ್ರೂಪ್ ಜೊತೆಗೆ ಬೇರೆ ಬೇರೆ ಸ್ಟೇಟ್ ಅವ್ರ ಜೊತೆಗೆ ಫೋಟೋ ತೆಗೆಸ್ಕೊಳ್ಳೋದು. ಸೊ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಒಂದು ಟೀಮ್ ಜೊತೆಗೆ ನಾವು ಕೂಡ ಫೋಟೋ ತೆಗೆಸ್ಕೊಂಡ್ವಿ, ತುಂಬಾ ಚೆನ್ನಾಗಿತ್ತು. ನಾನು ಹೆಚ್ಚಾಗಿ ಫೋಟೋಸ್ ತೆಗೆಸ್ಕೊಳ್ಳೋಕ್ಕಿಂತ ಒಂದಿಷ್ಟು ವೀಡಿಯೋಸ್ ಮಾಡಿಕೊಂಡೆ, ಯಾಕಂದರೆ ಒಂಥರ ತುಂಬ ಚೆನ್ನಾಗಿ ಮೆಮೊರೀಸಾಗಿ ಉಳ್ಕೊಳ್ಳುತ್ತೆ. ಯಾರು ಅಣ್ಣವರೆಲ್ಲ ತುಂಬ ವರ್ಷಗಳಿಂದ ಮಾಡ್ಕೊಂಡಿದ್ದಾರೆ, ಅಣ್ಣ ಒಬ್ಬರೇ ಆದರೆ ಇನ್ನು ಉಳಿದವರೆಲ್ಲ ತಮ್ಮಂದರು. ತುಂಬ ವರ್ಷಗಳಿಂದ ಮಾಡ್ಕೊಂಡು ಯಾವುದು ಮೆಮೊರೀಸಾಗಿ ಉಳ್ಕೊಂಡಿರಲ್ಲ. ಬಟ್ ಇದು ಯೂಟ್ಯೂಬ್ಗೆ ಹಾಕಿದಾಗ ತುಂಬ ಮೆಮೊರೀಸಾಗಿ ಉಳ್ಕೊಳ್ಳುತ್ತೆ. ನಾವು ಒಂದು ದೊಡ್ಡ ಪ್ರೋಗ್ರಾಮಿಗೆ ಹೋಗಿದ್ವಿ ಅನ್ನೋ ಒಂದು ಖುಷಿ ಕೂಡ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಎಲ್ಲ ವೀಡಿಯೋಸ್ ಮಾಡ್ಕೊಂಡಿದ್ದು. ನನಗೂ ಕೂಡ ಒಂಥರ ಕಂಟೆಂಟ್ ಥರ ಸಿಕ್ಕಂಗಾಗುತ್ತೆ, ನಾನು ಕೂಡ ಹೋಗಿದ್ದೆ ಅಂತಲೂ ಬೇರೆಯವ್ರಿಗೂ ಹೇಳ್ಕೊಬೋದು, ಒಂದು ರೆಕಗ್ನೈಸ್ ಆಗುತ್ತೆ ಅನ್ನೋ ಒಂದು ರೀಸನ್ಗೋಸ್ಕರ ಮಾಡಿದಂತಹ ವಿಡಿಯೋಸ್ ಇದು. ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿತ್ತು ಅಂದರೆ ಫೈನಲಾಗಿ ಎಲ್ಲರೂ ಅದಕ್ಕಿಂತ ಮುಂಚಿತವಾಗಿ ಪ್ರತಿಯೊಂದು ಸ್ಟೇಟವರು ಅಷ್ಟಕ್ಕಷ್ಟೇ, ಅಂದರೆ ಅವ್ರಿಗೆ ಹಿಂದಿ, ನಮಗೆ ಕನ್ನಡ, ಇಂಗ್ಲೀಷ್ ಬರ್ತಾಯಿತ್ತು. ಅವ್ರಿಗೆ ತುಂಬ ಆಲ್ಮೋಸ್ಟ್ ಎಲ್ಲರಿಗೂ ಹಿಂದಿ ಬರ್ತಾಯಿತ್ತು. ಯಾರೂ ಪ್ರಾಕ್ಟೀಸ್ ಆ ಟೈಮಲ್ಲಿ, ಈಗ ಒಂದು ಫೋರ್ ಡೇಸ್ ನಾವು ಪ್ರಾಕ್ಟೀಸ್ ಮಾಡಿದ್ವಿ ಅಂತ ಹೇಳಿದ್ನಲ್ಲ, ಆ ಪ್ರಾಕ್ಟೀಸ್ ಟೈಮಲ್ಲಿ ಯಾರೂ ಅಷ್ಟಾಗಿ ಮಾತಾಡಿಸ್ತಾ ಇರಲಿಲ್ಲ, ಒಂದು ಸ್ಮೈಲ್ ಕೊಡ್ತಾಯಿದ್ರು. ಬಟ್ ಇವಾಗ ಮಾತ್ರ ಸಿಕ್ಕಾಪಟ್ಟೆ ಎಲ್ಲರೂ ತುಂಬ ಬ್ಯೂಟಿಫುಲ್ಲಾಗಿ, ಎಲ್ಲರೂ ಎಲ್ಲರ ಜೊತೆಗೆ ತುಂಬ ಮಿಂಗಲ್ಲಾಗಿ ತುಂಬಾ ಚೆನ್ನಾಗಿ ಮಾತಾಡಿಸ್ತಾಯಿದ್ರು. ಇದು ನಮ್ಮ ಕನ್ ಕರ್ನಾಟಕ, ಕನ್ನಡದವ್ರು ನಾವೆಲ್ಲ. ಯಕ್ಷಗಾನ ಆಗಿರ್ಬೋದು, ವೀರಗಾಸೆ ಆಗಿರ್ಬೋದು, ಪೂಜಾ ಕುಣಿತ ಆಗಿರ್ಬೋದು, ಡೊಳ್ಳು ಕುಣಿತ, ಇವೆಲ್ಲ ನಮ್ಮದೊಂದು ಕರ್ನಾಟಕದಿಂದ ಬಂದಿದಂತಹ ಪ್ರತಿಯೊಬ್ಬರು ಸಹ, ಒಬ್ಬರು ಮಂಡ್ಯದಿಂದ, ಒಬ್ಬರು ಬೆಂಗಳೂರಿಂದ, ಒಬ್ಬರು ದಾವಣಗೆರೆಯಿಂದ, ಈ ಥರ ಎಲ್ಲ ಮಿಕ್ಸಪ್ ಆಗಿದ್ವಿ. ಬಟ್ ಎಲ್ಲರೂ ಸಹ ಕನ್ನಡದವರಲ್ವ, ಒಂಥರ ತುಂಬಾ ಸ್ಟ್ರಾಂಗ್ ಆಗಿತ್ತು ನಮ್ಮ ಟೀಮ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಸಹ ಬಂದುಬಿಟ್ಟು ನಮ್ಮ ಜೊತೆಗೆ ಫೋಟೋ ತೆಗೆಸ್ಕೊಳ್ತಾಯಿದ್ರು. ಈ ಸರ್ ಕೂಡ ತುಂಬ ನಮಗೆ ಕೊರಿಯೋಗ್ರಾಫ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಮಾಡಿದರು. ಅವರು ಸಹ, ಬಟ್ ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಅವರು ಸಹ ತುಂಬಾ ಚೆನ್ನಾಗಿ ನಮ್ಮ ಜೊತೆಗೆ ಬಂದುಬಿಟ್ಟು ಏನೋ ತುಂಬ ಚೆನ್ನಾಗಿ ಮಾಡಿದ್ರಿ ಅಂತ ಹೇಳಿದರು. ಅದೊಂಥರ ಖುಷಿ ಆಯಿತು. ಬಟ್ ನನಗೆ ಇನ್ನೊಂದು ಸ್ವಲ್ಪ ಬೇಜಾರು ಏನಾಯಿತು ಅಂದರೆ, ಸ್ಟೇಜ್ ಮೇಲೆ ಮಾಡ್ತಾ ಇರುವಾಗ ಕಾಲು ಸ್ಲಿಪ್ ಆಗಿಬಿಡ್ತು, ಬಟ್ ಬಿದ್ದಿಲ್ಲ. ಒಂಥರ ಏನೋ ಎಲ್ಲರ ಮುಂದೆ ಒಂಥರ ಏನೋ ಬೇಜಾರಾಯಿತು. ಬಟ್ ಆದರೂ ನಾನು ತುಂಬ ಶಾಕಿಗೆ ಒಳಗಾಗಿದ್ರು ಸಹ ಬಿಡಬಾರ್ದು, ಗಿವ್ ಅಪ್ ಮಾಡಬಾರ್ದು ಹಂಗೆ ಮತ್ತೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲೇ ಮತ್ತೆ ಕಂಟಿನ್ಯೂ ಮಾಡಿದೆ. ಇದಾದಮೇಲೆ ಯಕ್ಷಗಾನ ಅವ್ರು ಫೋಸ್ ಕೊಡ್ತಾ ಇದ್ದಾರೆ, ಪೂಜಾ ಕುಣಿತ ಅವರು ಎಲ್ಲರೂ ಕರ್ನಾಟಕದವರೇ, ಬಟ್ ಅವ್ರದ್ದೇ ಆದ ಟೀಮ್ ಇದೆ. ಸೊ ಅವರೆಲ್ಲ ಮಾಡಿದ್ಮೇಲೆ ನಾವು ಮಾಡೋದು ಬೇಡವಾ ಅಂದ್ಕೊಂಡು ಯಕ್ಷಗಾನವ್ರ ಜೊತೆಗೆ ನಾವು ಸಹ ಮಾಡಿದ್ವಿ. ಬಟ್ ಏನಂತಾರೆ ಸರಿಯಾಗಿ ಬರ್ತಾ ಇರಲಿಲ್ಲ, ಫುಲ್ ಸುಸ್ತಾಗೋಗಿದ್ವಿ. ಇದಾದಮೇಲೆ ಫೈನಲಾಗಿ ನಾವು ಹೋಟೆಲ್ ಕಡೆಗೆ ಹೋದ್ವಿ, ಎಲ್ಲರೂ ಸಹ ಬಂದರು. ಇದಾದಮೇಲೆ ಮತ್ತೆ ಹೋಗಿ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು, ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾ ಇತ್ತು, ಚೆನ್ನಾಗಿರೋ ಫುಡ್ಡೇ ಕೊಟ್ಬಿಟ್ಟಿದ್ರು. ಆರಾಮಾಗಿ ಕೂತ್ಕೊಂಡು ಊಟ ಮಾಡಿದ್ವಿ. ಎಲ್ಲರೂ ನೈಟೇ ಹೋಗಬೇಕು ಅಂದ್ಕೊಂಡಿದ್ದು ಅಂದ್ಕೊತಾ ಇದ್ರು. ಬಟ್ ನಮ್ಮದು ಟ್ರೈನ್ ಬುಕ್ ಆಗಿರಲಿಲ್ಲ, ಈ ಕಡೆ ಬಸ್ಸು ಕೂಡ ಬುಕ್ ಆಗಿರಲಿಲ್ಲ.
ಹೆಲೋ ಫ್ರೆಂಡ್ಸ್,
ಹಾಗಾಗಿ ಪೂಜಾ ಕುಣಿತ ಅವರು ಇಲ್ಲಿ ಬ್ಯಾಕ್ ಸೀಟ್ ಕೈ ಹಿಂಗೆ ಮಾಡ್ತಾ
ನಾನ್ ಮಧುರ್ ಫ್ರೆಂಡ್ಸ್.
ಮತ್ತೆ ನಾನು ದಾವಣಗೆರೆ.
ಇದ್ದಾರಲ್ವ, ಅವರು ನೈಟೇ ಹೋದರು ಒಂದು
ಬೇಲೂರು.
ನೀವು ಅಕ್ಕ ನೀರು ಕುಡೀರಿ.
ಹನ್ನೊಂದು ಗಂಟೆ ಹಂಗೆ. ನಾವು ಸ್ವಲ್ಪ ನಾವು ಮಾರ್ನಿಂಗ್ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ.
ನಾಯಂಡಹಳ್ಳಿ. ನಾಯಂಡಹಳ್ಳಿ ನಾಯಕಿ.
ಬಟ್ ಟ್ರೈನ್ ನಮಗೆ ಟ್ರೈನು ಸಿಗಲಿಲ್ಲ, ಈ ಕಡೆ ಬಸ್ಸು ಸಿಗಲಿಲ್ಲ. ಪಾಪ ಬಸ್ಸು ಅಣ್ಣವರು
ನಾಗರಬಾವಿ ನಿಯರ್ ಪಕ್ಕನೇ ಇರೋದು.
ಅವರು ನಾಗರಬಾವಿ, ನಾನು ದಾವಣಗೆರೆ.
ಮತ್ತೆ ತಿರುಗಿಸಿ ನಮಗೆ ಈವ್ನಿಂಗ್ ಸೆವೆನ್ ಓ ಕ್ಲಾಕಿಗೆ ಬುಕ್ ಮಾಡಿದರು.
ಈ ಅವರು ಮದ್ದೂರ್ ಮಲ್ಲಿಗೆ, ನಾಯಂಡಹಳ್ಳಿ ನಾಯಕಿ, ದಾವಣಗೆರೆ ಡೌರಾಣಿ.
ಬಟ್ ಅವಾಗಾದರೂ ಹೋಗ್ತಿದ್ದೀವಲ್ಲ ಅನ್ನೋ ಖುಷಿ ಇತ್ತು. ಇವರು ಸಹ ಯಕ್ಷಗಾನದವರು, ಅವರು ಲೆವೆನ್ ಓ ಕ್ಲಾಕಿಗೆ ಹೋಗಿದ್ದರು ಮಾರ್ನಿಂಗು.
ಆಯ್ತು, ದಾವಣಗೆರೆ ದೇವತೆ.
ಬಟ್ ಒಬ್ಬೊಬ್ಬರು ಎಷ್ಟು ದಿನ, ಆರು ದಿವಸ, ಆರರಿಂದ ಏಳು ದಿವಸ ನಾವು ಎಷ್ಟು ಚೆನ್ನಾಗಿದ್ವಿ ಅಂದರೆ ಏನೋ ವರ್ಷಾನುಗಟ್ಟಲೆ ನಾವು ಪರಿಚಯ ಆಗಿದ್ವಿ ಅನ್ನೋ ಥರ ಇದ್ವಿ.
ಬೇಲೂರು ಬೊಂಬಾಟ್ ಹುಡುಗಿ.
ಪ್ರತಿಯೊಬ್ಬರು ಅಷ್ಟು ಚೆನ್ನಾಗಿದ್ವಿ, ಅಷ್ಟು ಹೊಂದಾಣಿಕೆ ಇದ್ವಿ. ಯಾಕೆಂದರೆ ಹೋಗಿದ್ದ ದಿನ ಒಂದು ಎರಡು ಮೂ
ನೀ ಮಾಡ್ದೆ ದೆವ್ವನ.
ಎಲ್ಲ ಸ್ವಲ್ಪ ಉಲ್ಟಾ ಹೇಳಿದೀರಿ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಒಬ್ರನ್ನ ಅಡ್ಜಸ್ಟ್ ಮಾಡ್ಕೋಬೇಕು, ಒಬ್ರನ್ನ ಅರ್ಥ ಮಾಡ್ಕೋಬೇಕು ಅಂದರೆ ಮೂರು ನಾಲ್ಕು ದಿನ ಹಿಡಿಯುತ್ತೆ. ಅದ್ರಲ್ಲಿ ನಾವು ಒಂದೇ ದಿನದಲ್ಲಿ ಎಲ್ಲರೂ ಎಲ್ಲರನ್ನ ಅರ್ಥ ಮಾಡಿಕೊಂಡು ತುಂಬ ಖುಷಿಯಾಗಿ ಮಾತುಕತೆ ಮಾಡಿ
Just now we keep.
ಊಟ ತೋರಿಸ್ತೀನಿ, ಊಟ.
ಏನೋ ಒಂಥರ ತುಂಬಾ ಚೆನ್ನಾಗಿತ್ತು ಈ ಒಂದು ದಿನ ಅಂತಲೇ ಹೇಳ್ಬೋದು.
ಸ್ವೀಟ್ ಚೆನ್ನಾಗಿದೆಯಾ?
ಬೇರೇನು ತೋರಿಸ್ಬೇಡಿ.
ಇವಳೇನೋ ಸರ್ಕಸ್ ಮಾಡ್ತಾ ಇದ್ದಾಳೆ ಮೇಡಮ್ಮು, ಯಶು ಮೇಡಮ್ಮು.
ತಿರುಗ್ಸೋದಿಲ್ಲ ಅವಳು. ಅಕ್ಕ
ಇದಾದಮೇಲೆ ಸೊ ಎಲ್ಲರೂ ಈಗ ನೋಡಿ ಊಟ ಎಲ್ಲ ಮಾಡ್ಕೊಂಡು ಇದೊಂಥರ ಮೆಮೊರೀಸಾಗಿ ಉಳ್ಕೊಳ್ಳುತ್ತೆ ಅಂತೆಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ.
ಒಟ್ಟಿಟ್ಬಿಡು ಒಳಗೆ.
ಅದಾದಮೇಲೆ ಕೆಲವೊಂದಿಷ್ಟು ರೀಲ್ಸ್ ಮಾಡೋಣ ಅಂತಂದೆಲ್ಲ ನೋಡ್ತಾ ಇದ್ವಿ. ಬಟ್ ಏನೂ ಮಾಡೋಕ್ಕೆ ಇಷ್ಟ ಆಗ್ತಿರಲಿಲ್ಲ. ಯಾಕಂದರೆ ತುಂಬ ಈಗ ಮಾಡಿದರೆ ಅಲ್ಲೇ ಅದರಲ್ಲೇ ಟೈಮ್ ಕಳೆದೋಗ್ಬಿಡ್ತೀವಿ ಅನ್ನೋ ಒಂದು ರೀಸನ್ಗೋಸ್ಕರ ನಾವು ಏನೂ ಮಾಡಲಿಲ್ಲ.
ನಾನ್ ಕಾಣಿಸ್ತಿಲ್ಲ ಅಲ್ಲಿ. ಬಾಯ್.
ಹಾಗೆ ಮಾತುಕತೆ ಎಲ್ಲ ಮಾಡಿಕೊಂಡು ಎಲ್ಲರೂ ಸಹ ಅವರು ಹೊರಟೋದ್ರು. ಇದಾದಮೇಲೆ ನಾವಿಬ್ಬರೇ ಉಳ್ಕೊಂಡ್ವಿ. ನೋಡಿ ಎಷ್ಟು ಬೇಜಾರಾಗ್ತಿತ್ತು ಅಂದರೆ ನಾಲ್ಕು ಜನ ಇದ್ದವರು ಈಗ ಮೂರು ಜನ ಆದ್ವಿ. ನಾವು ಕೂಡ ಸ್ನಾನ ಎಲ್ಲ ಮಾಡ್ಕೊಂಡು ನಾನು ವರ್ಕೌಟ್ ಎಲ್ಲ ಮಾಡಿಕೊಂಡೆ. ಇದಾದ ನಂತರದಲ್ಲಿ ಈಗ ಯಕ್ಷಗಾನ ಕಲಾವಿದೆ ಶಶಿ ಅವರು ಅವರು ಕೂಡ ಹೋಗ್ತಾಯಿದ್ದಾರೆ. ಅವರು ಅವ್ರ ಜೊತೆ ಬಂದಂಥ ಟೀಮ್ ಅವರು ಸಹ ಹೋಗ್ತಾಯಿದ್ದಾರೆ. ಅವರು ತುಂಬ ಚೆನ್ನಾಗಿ ಮಾತಾಡಿಸಿದ್ರು ತೇಜು ಅಂತ ಇಬ್ಬರು ಸಹ ಅವರು ಹೊರಟರು. ನಮಗೊಂದು ಸ್ವಲ್ಪ ಇನ್ನೂ ಬೇಜಾರಾಯಿತು. ಫಸ್ಟು ಪ್ರಮೋದಿನಿ ಅವರು ಹೋದ್ಲು, ಅದಾದಮೇಲೆ ಇವಳು ಹೋದ್ಲು ಅಂತ ತುಂಬ ಬೇಜಾರಾಗ್ತಾಯಿತ್ತು. ಮತ್ತೇನು ಏನೇ ಮಾಡಬೇಕಂದ್ರೂ ಬ್ಯಾಕ್ ಟು ಅವರ ಊರು ಅಲ್ವಾ, ಏನೇ ಮಾಡಬೇಕಂದ್ರೆ ಮತ್ತೆ ನಾವು ಹೋಗಲೇಬೇಕಾಗುತ್ತೆ. ಎಂಥದೇ ಕೆಲಸ ಇರಲಿ, ಎಷ್ಟೇ ಕ್ಲೋಸ್ ಇರಲಿ, ಹೇಗೆ ಇರಲಿ, ಮತ್ತೆ ನಾವು ನಮ್ಮ ಊರುಗಳಿಗೆ ನಾವು ಹೋಗ್ಬೇಕಾಗುವಂಥದ್ದು. ಸೊ ಇದಾದಮೇಲೆ ನಾವು ಕೂಡ ಎಲ್ಲ ರೆಡಿ ಆಗಿಬಿಟ್ಟು ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ತುಂಬ ಬೇಜಾರಾಗ್ತಿತ್ತು. ಆದರೂ ಸಹ ಹೋಗಲೇಬೇಕಲ್ವ, ನಮ್ಮ ದಾರಿನ ನೋಡ್ಕೊಂಡು ಹೋಗಲೇಬೇಕು. ಬಂದಿದ್ದಂಥದ್ದು ಒಂದೊಂದು ಪ್ರೋಗ್ರಾಮ್ನ ಅಟೆಂಡ್ ಮಾಡಿಬಿಟ್ಟು ಒಳ್ಳೆಯ ಹೆಸರು ತೊಗೊಂಡು ಹೋಗಬೇಕು ಅಂತ. ಅದೇ ರೀತಿಯಾಗಿ ತುಂಬ ಚೆನ್ನಾಗಿ ಬಂತು, ಎಲ್ಲರೂ ಹೇಳಿದರು ಇಷ್ಟು ಚೆನ್ನಾಗಿ ಬರ್ತಿದೆ ಅಂತ ಅಂದ್ಕೊಂಡಿಲ್ಲ, ತುಂಬ ಚೆನ್ನಾಗಿ ಬಂತು ಅಂತ. ಬಟ್ ನಮಗೆ ಕೊಟ್ಟಿದ್ದಂಥದ್ದು ತುಂಬ ಕಡಿಮೆ ಸಮಯ, ಅದರಲ್ಲಿ ನಾವು ತುಂಬ ಚೆನ್ನಾಗಿ ಮಾಡಿದ್ವಿ. ಬಟ್ ಔಟ್ಸೈಡಲ್ಲಿ ನಮಗೆ ಎಂಟ್ರೆನ್ಸಲ್ಲಿ ಕೊಟ್ಟಂಥದ್ದು ಪ್ರೋಗ್ರಾಮ್. ಅದರೊಂದು ಟೆನ್ ಟೆನ್ ಮಿನಿಟ್ಸ್ ಇತ್ತು ನಮಗೆ ಮಾಡಲಿಕ್ಕೆ. ತುಂಬ ಚೆನ್ನಾಗಾಯಿತು, ಅದೊಂಥರ ಖುಷಿ ಕೂಡ ಆಯಿತು. ಅದೇ ರೀತಿಯಾಗಿ ಹೋಗುವಾಗ ದುಃಖ ಕೂಡ ಆಗುತ್ತೆ. ಬಟ್ ಇದು ಎಲ್ಲೋದ್ರೂ ಯಾರಿಗಾದರೂ ಸಹ ಈ ಒಂದು ಅನುಭವಗಳು ಸಹಜ. ಅದೇ ರೀತಿಯಾಗಿ ನಮಗೂ ಕೂಡ ನೋಡ್ತಾ ಇರ್ಬೋದು. ವ್ಯಾನ್ ಕೂಡ ಬುಕ್ ಮಾಡಿದರು ಅಣ್ಣ. ಒಂದು ಸ್ವಲ್ಪ ಹೇಳೋಕ್ಕೆ ಒಂದು ಸ್ವಲ್ಪ ಎಮೋಷ್ನಲ್ ಆಗ್ತಿದೆ, ಅದಕ್ಕೋಸ್ಕರ ವ್ಯಾನೆಲ್ಲ ಬುಕ್ ಮಾಡಿ ನಾವು ಸೀದಾ ಹೊರಟ್ವಿ. ಎಲ್ಲರೂ ಮಾತಾಡ್ಕೊತ, ಎಲ್ಲರೂ ನಮ್ಮ ನಮ್ಮ ಊರಿಗೆ ಹೋಗ್ಬೇಕಲ್ವ, ಎಷ್ಟೇ ದಿನ ಇದ್ದರೂ ಎಲ್ಲೇ ಇದ್ದರೂ ಮತ್ತು ನಾವೆಲ್ಲಿ ವಾಸಿಸ್ತೀವೋ ಅಲ್ಲಿ ಹೋಗ್ಬೇಕಾಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ನಾವಿದ್ದಂಥ hotel B K C annex ಅಂತ ಈ ಹೋಟೆಲಲ್ಲಿದ್ದು ತುಂಬ ಚೆನ್ನಾಗೇ ಇತ್ತು, ತುಂಬ ಬ್ಯೂಟಿಫುಲ್ ಆಗಿತ್ತು ಅಂತ ಹೇಳ್ಬೋದು. ಔಟ್ಸೈಡ್ ಸ್ವಲ್ಪ ಭಯ ಆಗ್ತಾಯಿತ್ತು, ಮುಂಬೈ ಹಿಂಗೆ ಹೇಗೋ ಏನೋ ಅಂತ. ಬಟ್ ನಾವಲ್ಲಿ ಸ್ವಲ್ಪ ಸೇಫ್ ಇತ್ತು ಅಂತ ಅನ್ನಿಸ್ತು. ಬಟ್ ಬೇರೆ ಎಲ್ಲ ಬಂದವರು ನಮಗೆ ವ್ಯಾನಲ್ಲಿ ಬಿಟ್ಟು ಹೋದಂಥವ್ರು ಅಷ್ಟು ಸೇಫ್ ಇಲ್ಲ ಅಂತ ಹೇಳಿದರು ಇಲ್ಲಿ. ಬಟ್ ನಮಗೆ ಭಯ ಆಗ್ತಾಯಿತ್ತು, ಅದರಲ್ಲಿ ಹೆಣ್ಮಕ್ಳಲ್ವ, ಅದರಲ್ಲಿ ಇಬ್ಬರೇ ಹೋಗಿರುವಂಥದ್ದು, ಗಂಡು ಮಕ್ಳಿಗೆ ಯಾರೇನು ಮಾಡಲ್ಲ. ಬಟ್ ಆದ್ರೂ ಸ್ವಲ್ಪ ನಮಗೆ ಹೆಣ್ಮಕ್ಳಿಗೆ ಭಯ ಇರುವಂಥದ್ದು. ನೀವು ನೋಡ್ತಾ ಇರ್ಬೋದು, ಪ್ರತಿಯೊಂದು ರೋಡಲ್ಲೂ ಸಹ ವೇವ್ಸ್ ಪ್ರೋಗ್ರಾಮ್ ಇದೆ, ಕಲ್ಚರ್ ಪ್ರೋಗ್ರಾಮ್ ಇದೆ ಹಾಕಿದ್ರು. ನನಗಂತೂ ಎಷ್ಟು ಇಷ್ಟು ದೊಡ್ಡ ಒಂದು ಪ್ರೋಗ್ರಾಮ್ನ ಇದು ಅಂತಲೂ ಅಷ್ಟು ಶಾಕ್ ಆಗೋಗ್ಬಿಟ್ಟಿತ್ತು. ಎಲ್ಲಿ ನೋಡಿದ್ರೂ ಅದೇ ರೀತಿಯ ಬೋರ್ಡ್ಸ್ಗಳೇ ಹಾಕಿದ್ರು. ಇದಾದಮೇಲೆ ಬಸ್ ಸ್ಟಾಪ್ಗೆ ಬಂದು ಬ ಬಸ್ ಬಸ್ ಸ್ಟಾಪ್ ಅಂತ ಅಂದರೆ ಒಂದು ಏರಿಯಾದಲ್ಲಿ ಬಂದಿ ಬಂದಿರೋವಂಥದ್ದು. ಬಟ್ ನಾವು ಬ ಮೇನ್ ಬಸ್ ಸ್ಟಾಪಿಗೇನು ಹೋಗಿರಲಿಲ್ಲ. ಸೊ ಬಂದುಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಇದಾದಮೇಲೆ ಫೈನಲಾಗಿ ಒಂದು ಬಸ್ ಬಂತು. ಒಂದು ಬಸ್ಸು ಅಂದರೆ ಆಲ್ರೆಡಿ ನಾವು ಬುಕ್ ಮಾಡಿದಂತಹ ಬಸ್ಸು ಕೂಡ ಬಂತು. ಇದು ಹತ್ಕೊಂಡು ಆರಾಮಾಗಿ ಕೂತ್ಕೊಂಡು ಹೋದ್ವಿ. ಮತ್ತು ಮಿಡ್ ನೈಟಲ್ಲಿ ಹೊಟ್ಟೆ ಬೇರೆ ಹಸಿತಾಯಿತ್ತು. ಹೋಟೆಲ್ ಹತ್ರ ನಿಲ್ಲಿಸಿದ್ರು, ಅಲ್ಲಿ ಸಹ ಊಟ ಮಾಡಿಕೊಂಡು ಮತ್ತು ನಾವು ಹೋದ್ವಿ. ಅಣ್ಣ ಮಾರ್ನಿಂಗು ಅವರೇನೂ ಊಟ ಮಾಡಲ್ಲ ಅಂತ ಹೇಳ್ತಾಯಿದ್ರು. ಸರಿ ಅಂದ್ಕೊಂಡು ನೈಟೇ ಊಟ ಮಾಡಿದರು, ಚ ಸ್ವಲ್ಪ ಲೈಟಾಗಿ ತಿನ್ಕೊಂಡ್ರು. ಅದಾದಮೇಲೆ ಇಬ್ಬರು ಸಹ ಮಾತಾಡ್ಕೊತ ಇದ್ವಿ. ಮಾರ್ನಿಂಗ್ ಹಾಗೆ ಹೋಗ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಕಷ್ಟ ಸುಖ ಅದು ಇದು ಅಂತ ಮಾತಾಡ್ತಾಯಿದ್ವಿ. ಮುಂದೆ ಹೇಗೆ ಏನು, ಮುಂದೆ ಸಿಗಿ, ಯಾವಾಗಾದರೂ ಫ್ರೀ ಇದ್ದಾಗ ಸಿಗಿ ಅಂತ ಅವಳು ಹೇಳ್ತಾಯಿದ್ಲು, ನಾನು ಕೂಡ ಹೇಳ್ತಾಯಿದ್ವಿ. ತುಂಬ ಚೆನ್ನಾಗಿತ್ತು, ಮಾತುಕತೆ ಎಲ್ಲ ಮಾಡಿಕೊಂಡು ಹೋಗ್ತಾಯಿದ್ವಿ. ಹೇಗೆ ಕಳೆದ್ವಿ ಅನ್ನೋದೇ ಗೊತ್ತಾಗಲಿಲ್ಲ. ಒಂದು ಎಂಟು ದಿನ ನಾವು ಇವ್ರ ಜೊತೆ ಕಳೆದಂಥದ್ದು ತುಂಬಾ ಖುಷಿಯಾಗುತ್ತೆ, ಅಷ್ಟೇ ನೋವಾಗುತ್ತೆ. ಏನಾದರೂ ಸ್ವಲ್ಪ ಸಮಯದಲ್ಲಿ ತುಂಬಾ ಅರ್ಥ ಮಾಡ್ಕೊಂಡ್ವಿ ಅನ್ನೋದೊಂದು ಖುಷಿ ಇದೆ. ಹಾಗಾಗಿ ಒಂದು ವ್ಲಾಗ್ನ ತುಂಬ ಇಷ್ಟಪಟ್ಟು, ಎಷ್ಟೇ ಕಷ್ಟ ಆದರೂ ಎಷ್ಟೇ ಬ್ಯುಸಿ ಇದ್ರೂ ಸಹ ಡೊಳ್ಳು ಕಟ್ಕೊಂಡ್ರೂ ಸಹ ವೀಡಿಯೋನ ಮಾಡಿಕೊಂಡೆಲ್ಲ ಹೋಗ್ತಾಯಿದ್ವಿ. ಸೊ ಅದಾದಮೇಲೆ ದಾವಣಗೆರೆ ಕೂಡ ಬಂತು. ಅವರು ಕೂಡ ಇಳ್ಕೊಂಡು ನಮ್ಮ ಮಾತಾಡಿಸ್ಬಿಟ್ಟು ಅಣ್ಣ ಕೂಡ ಊಟಕ್ಕೆ ಅಂತಂದು ನನಗೆ ದುಡ್ಡು ಕೊಟ್ಟು ಹೋದರು. ತುಂಬ ಖುಷಿ ಆಯಿತು. ದುಡ್ಡು ಕೊಟ್ಟರು ಅಂತಲ್ಲ, ಅವರು ಪ್ರೀತಿ ವಿಶ್ವಾಸದಿಂದ ಇದ್ದಂಥದ್ದು. ತುಂಬಾ ಬೇಜಾರು ಕೂಡ ಆಯಿತು. ನಾನು ಸಹ ಡೈರೆಕ್ಟಾಗಿ ಬೆಂಗಳೂರಿಗೆ ಹೋಗೋಣ ಅಂತ ಹೋದೆ.
ಸೀದಾ ಬೆಂಗಳೂರಿಗೆ ಹೋದ್ವಿ. ಅಲ್ಲೇ ನಮ್ಮ ಮನೆಯವರು ಕೂಡ ಬಂದು ನನ್ನ ಪಿಕಪ್ ಮಾಡಲಿಕ್ಕೆ ಬಂದಿದ್ದರು. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ, ವೇವ್ಸ್ ಪ್ರೋಗ್ರಾಮ್ ಆಗಿರ್ಬೋದು, ಮುಂಬೈನ ವ್ಲಾಗ್ಸ್ಗಳಾಗಿರ್ಬೋದು, ಡೊಳ್ಳು ಕುಣಿತ ಆಗಿರ್ಬೋದು, ಪೂಜೆ ಕುಣಿತ, ಯಕ್ಷಗಾನ, ಯಾರಿಗೆಲ್ಲ ವೀಡಿಯೋಸ್ಗಳು ತುಂಬ ಇಷ್ಟ ಆಗಿದೆ, ಯಾರೆಲ್ಲ ಈ ಒಂದು ವಿಡಿಯೋನ ಫುಲ್ಲಾಗಿ ನೋಡಿಲ್ಲ ಅಂತ ಅಂದರೆ ಫುಲ್ಲಾಗಿ ನೋಡಿಬಿಟ್ಟು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತೀನಿ. ಮತ್ತು ನಾಳೆ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.